ಪಿಗ್ಮೆಂಟೇಷನ್ನು ಎಪಿಡರ್ಮಿಸ್ ಲೆವೆಲಲ್ಲಿ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ, ಡರ್ಮಿಸ್ ಲೆವೆಲಲ್ಲಿ ಕೆಲವ್ರಿಗೆ ವಾಸಿ ಆಗ್ತಿಲ್ಲ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಮೂಗಲ್ಲಿರೋ ಪಿಗ್ಮೆಂಟೇಷನು ಸ್ವಲ್ಪ ಸ್ಟಬನ್ ಆಗಿರುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಹೋಗೋದೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ನಿಮ್ಮ ಎಪಿಡರ್ಮಿಸ್ ಆಗಿರ್ಬೋದು, ಡರ್ಮಿಸ್ ಆಗಿರ್ಬೋದು, ಮೂಗ್ ಮೇಲಿರೋ ಪಿಗ್ಮೆಂಟೇಷನ್ ಆಗಿರ್ಬೋದು, ಎಲ್ಲದಕ್ಕೂ ರಾಮಬಾಣ ಆಗಿರೋ ಒಂದು ರೆಮಿಡಿ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 dots like, share, subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಓಕೆನಾ? ನಾನೊಂದು ಪ್ರಿಪ್ರೇಷನ್ ಮಾಡಿದ್ದೀನಿ, ಒಂದು ಪ್ಯಾಕ್ ಮಾಡಿದ್ದೀನಿ, ಒಂದು ಆಯಿಲ್ ಮಾಡಿದ್ದೀನಿ. ಎರಡೂ ನೋಡ್ಕೊಂಡು ಬಂದುಬಿಡಿ. ಎರಡೂ ನಿಮಗೆ ಪ್ಯಾಕ್ಸ್ ಟೆಸ್ಟಲ್ಲಿ ಆಗಬೇಕು. ಓಕೆ, ಯಾರ್ಯಾರಿಗೆ ಡರ್ಮಿಸ್ ಪಿಗ್ಮೆಂಟೇಷನ್ ಅಂದರೆ upper part of the skin pigmentation ಇದೆಯೋ, ಯಾರ್ಯಾರಿಗೆ lower part of the pigmentation, lower part of the face pigmentation ಇದೆಯೋ, ಯಾರ್ಯಾರಿಗೆ ಮೂಗ್ ಮೇಲೆ ಪಿಗ್ಮೆಂಟೇಷನ್ ಇದೆಯೋ, ಯಾರ್ಯಾರಿಗೆ ಹಣೆ ಮೇಲಿದೆಯೋ, ಕತ್ತಲ್ಲಿದೆಯೋ, ಕತ್ತು ಹಿಂದೆ ಇದೆಯೋ, ಕತ್ತಿಂದೆ ಕೂದಲು ಮೇಲೆ ಹಾಕಬಾರ್ದು ಇದನ್ನು. ಓಕೆನಾ? ಸೊ ಅಂಥವ್ರು ಈ ರೆಮಿಡಿನ ಮಾಡ್ಬೋದು. ಓಕೆನಾ? ಬನ್ನಿ ನೋಡೋಣ ಯಾವ್ಯಾವ ರೀತಿ ನಾನು step by step oil prepare ಮಾಡಿದ್ದೀನಿ ಮತ್ತು ಒಂದು ಪ್ಯಾಕ್ ರೆಡಿ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಮುಲತಿ ಹಾಕಿದ್ದೀನಿ, ಜಾಕಾಯಿ ಹಾಕ್ತಾಯಿದ್ದೀನಿ. ಓಕೆ, ಹಾಕ್ಬಿಟ್ಟು ಇದು ಅರ್ಧ ಗಂಟೆ ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಅರ್ಧ ಗಂಟೆ ಇದರಲ್ಲಿ ಡಿಪ್ ಮಾಡಿ ಬಿಟ್ಬಿಡ್ತೀನಿ. ಓಕೆನಾ? ಅರ್ಧ ಗಂಟೆ ಹೀಗೆ ಇರಬೇಕಿದು, ಇದನ್ನೇನು ಟಚ್ ಮಾಡಬಾರ್ದು. ಯಾಕೆ ಅಂತ ನಾನು ಹೇಳ್ತೀನಿ. ಓಕೆನಾ? ಇದು ಒಂದು ಕಡೆ ರೆಡಿ ಇದೆ. ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಮತ್ತು ಕೋಕೋನಟ್ ಆಯಿಲ್ ಹಾಕಿದ್ದೀನಿ. 1 or 2 drops ಅಷ್ಟು ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಗ್ಲಿಸರೀನು 2 ಚಿಟಿಕೆಯಷ್ಟು ನಾನಿಲ್ಲಿ ಆಲಮ್ ಯೂಸ್ ಮಾಡ್ತಾಯಿದ್ದೀನಿ, ಹುರುಳಿಕಲ್ಲು. ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಓಕೆನಾ? ಇದೊಂದು 2 ಮಿನಿಟ್ಸ್ ರೆಸ್ಟ್ ಆಗಲಿ. ಓಕೆ, ಇದೊಂದು ಹಾಫ್ ಆನ್ ಅವರ್ ಆಗಲಿ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಇದು ಹಾಫ್ ಆನ್ ಅವರ್ ಆಗಿದೆ ನೋಡಿ. ಮಿನಿಮಮ್ ಹಾಫ್ ಆನ್ ಅವರ್ ಎಷ್ಟೊತ್ತು ಬೇಕಾದ್ರೂ ಬಿಡ್ಬೋದು. ರೋಸ್ ವಾಟರ್ ಹಾಕಿದ್ದೆ, ಫೈನ್. ಈ ಥರ ಒಂದು ಕಲ್ಲಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ನಾನು ತೇಯ್ಕೊಳ್ತಿದ್ದೀನಿ ನೋಡಿ. ಆ ಮುಲತಿ ಏನಿದೆಯೋ ಸಿರಮು ಅಷ್ಟು ಹಾಕ್ಕೊಂಡು ನಾನು ಅಷ್ಟು ಹಾಕ್ಕೊಂಡು ತೇಯ್ಕೊಳ್ತೀನಿ. ಫೈನ್. ಜಾಕಾಯಿ. ಸೊ ಜಾಕಾಯಿ ಆಗಿರ್ಬೋದು, ಮುಲತಿ ಆಗಿರ್ಬೋದು, ನೀವು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. Very powerful remedy for pigmentation. ಸತತವಾಗಿ ಮಾಡಿಬರ್ಬೇಕು. ಒಂದಿನ ಮಾಡಿಬಿಟ್ಟು ಹೋಗಿಲ್ಲ ಹೇಮಾ, 4 ದಿನ ಮಾಡಿಬಿಟ್ಟು ಹೋಗಿಲ್ಲ ಹೇಮಾ ಅಂತ ಹೇಳಬೇಡಿ. It will take time. ನಾ ಹೇಳ್ದಂಗೆ ಎಪಿಡರ್ಮಿಸ್ ಆ್ಯಂಡ್ ಡರ್ಮಿಸ್. ಎಪಿಡರ್ಮಿಸ್ ಅಂದರೆ ನಮ್ಮ ಮುಖದ ಮೇಲ್ಗಡೆ ಭಾಗದ, ಅಂದರೆ ಫೇಸ್ ಅಪ್ಪರ್ ಪಾರ್ಟ್ನ ಎಪಿಡರ್ಮಿಸ್ ಪಿಗ್ಮೆಂಟೇಷನ್ ಅಂತೀವಿ. ಲೋವರ್ ಪಾರ್ಟ್ ಆಫ್ the ಸ್ಕಿನ್ನಲ್ಲಿ ನಿಮಗಿದ್ರೆ it is dermis ಅಂತ ಅಂತೀವಿ.
ಇಂಗ್ಲೀಷ್ ಡಾಕ್ಟರ್ಸ್ ಆಗಿರ್ಬೋದು, ಆಯುರ್ವೇದಿಕ್ ಡಾಕ್ಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಹೇಳೋದು ಒಂದೇ, ಡರ್ಮಿಸಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಹೋಗೋದು, ಬಟ್ ಡೆಫಿನೆಟಾಗಿ ಹೋಗುತ್ತೆ. ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಹೇಳೋದು ಹೋಗುತ್ತೆ, ಟೈಮ್ ತೊಗೊಳುತ್ತೆ. But epidermis, upper part of the skin, ಮೂಗು, ಇದಕ್ಕೆಲ್ಲ ನೋಡಿ, ಮೂಗಿನ ವಿಷಯ ಬಂದಾಗ ಮೂಗು ಮೇಲೆ ಪಿಗ್ಮೆಂಟೇಷನ್ನು ಸ್ವಲ್ಪ ಲೇಟ್ ಆಗುತ್ತೆ ಹೋಗೋದು. ಯಾಕೆ ಅಂದಾಗ ನಾವಿವಾಗ ಜಸ್ಟ್ ಫಾರ್ ಎನ್ ಎಕ್ಸಾಂಪಲ್, ನೀವು ಫೇಶಿಯಲ್ ಮಾಡ್ಕೊಳ್ಳೋಕ್ಕೆ ಪಾರ್ಲರ್ಗೆ ಹೋದಾಗ ನಿಮಗೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನ ತೆಗಿಯೋದಕ್ಕೆ ಆ ಸ್ಟ್ರಿಂಗ್ ಇರುತ್ತೆ ಅಲ್ವಾ, ಬ್ಲ್ಯಾಕ್ ಹೆಡ್ಸ್ ರಿಮೂವರ್ ಸ್ಟ್ರಿಂಗಲ್ಲಿ ತೆಗಿತಾರೆ. ಹೆಂಗೆ ತೆಗಿತಾರೆ? ಸ್ಕಿನ್ನ ಒಂದು ಕಡೆ ಪ್ರೆಸ್ ಮಾಡಿಬಿಟ್ಟು ತೆಗಿತಾರೆ. ಸೊ ನಿಮ್ಗೆ ಹಾಗೆ ಬಂದ್ಬಿಡಲ್ಲ ಅಲ್ವಾ? ಅಲ್ವಾ ಫ್ರೆಂಡ್ಸ್, ಅರ್ಥ ಆಯ್ತಲ್ಲ ನನ್ನ ಏನು ಅಂತ ಹೇಳಿದ್ದು ನಾನು. So it will take time. So ಡೆಫಿನೆಟಾಗಿ ಹೋಗುತ್ತೆ ಮೂಗು ಮೇಲಿರೋ ಪಿಗ್ಮೆಂಟೇಷನ್. ಸತತವಾಗಿ ಪ್ರಯತ್ನ ಆಗ್ತಾನೇ ಇರಬೇಕು. ನಾವೇನು ಇವಾಗ ನಿಮ್ಗೆ 14 ವರ್ಷ ಆಗಿದೆ ಅಂದರೆ ಅಟ್ಲೀಸ್ಟ್ ಒಂದು ತಿಂಗಳು ಟೈಮ್ ಬೇಡವಾ ಹೋಗೋದಕ್ಕೆ ಅದು. ಸೊ ನೋಡಿ, ಕಂಪ್ಲೀಟಾಗಿ ನನ್ನ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾನು ತೇಯ್ಕೊಂಡಿದ್ದೀನಿ. ಫೈನ್. ನೋಡಿ, ಇದೊಂದು ತಂದಿಟ್ಕೊಂಡ್ರೆ ಸಾಕು. ಈಗ ಇದನ್ನು ನಾನು ಈ ವಾಪಸ್ ಈ ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಎಲ್ಲ ತೇದಿರೋದನ್ನ ಅರ್ಧ ಗಂಟೆ ನೆನೆಯಲೇಬೇಕಿದು. ಫೈನ್. ನೋಡಿ, ಒಂದು ಕಾಲು ಚಮಚದಷ್ಟು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಪ್ಯಾಕ್ನ. ನೋಡಿ, ಇದೇ ಥರ ಇರಬೇಕು ಪ್ಯಾಕ್. ಫೈನ್. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ಹುರುಳಿಕಲ್ಲು ಅಂದರೆ ಆಲಮ್ ಪಿಟ್ಕರಿ. ಫೈನ್. ಈಗ ಅದನ್ನು ತಗೊಂಡು ನಾನು ನೋಡಿ ನೀಟಾಗಿ ಮಸಾಜ್. ಇದನ್ನು ಯಾವಾಗ ಮಾಡಬೇಕು ಹೇಮಾ ಅಂದರೆ, ನೀವು ಮಲ್ಗೋಕ್ಕೆ ಒಂದು 2-3 ಅವರ್ಸ್ ಮುಂಚೆ ಮಾಡಬೇಕಾಗುತ್ತೆ. 2-3 ಅವರ್ಸ್ ಮುಂಚೆ. ಫೈನ್. ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡೋಣ. ಹೇಳಿದ್ದೀನಿ, ಹುರುಳಿಕಲ್ಲನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ತವದ ಮೇಲೆ ಹಾಕಿ, ಐದರ್ ನಾನ್ ಸ್ಟಿಕ್ ಆರ್ ಐರನ್ ತವದ ಮೇಲೆ ಹಾಕಿ ಅದನ್ನು ಫ್ರೈ ಮಾಡಿ, ಅಂದರೆ ಬಿಸಿ ಮಾಡಿ, ಸಿಮ್ಮಲ್ಲಿ ಆಗಬೇಕು ಇಷ್ಟನ್ನು. ಬಿಸಿ ಮಾಡಿದ್ಮೇಲೆ ಅದು ಮೆಲ್ಟ್ ಆಗುತ್ತೆ, ಕರಗುತ್ತೆ. ಆಫ್ ಮಾಡಿ ಅದನ್ನು ತಣ್ಣಗೆ ಹಾಕ್ಬಿಡಿ. ಆವಾಗ ಅದು ಪೌಡ್ರ್ ಫಾರ್ಮಲ್ಲಿ ಬರುತ್ತೆ, ಅಂಟ್ಕೊಂಡಿರುತ್ತೆ. ಚೆನ್ನಾಗಿ ಕೆರೆದ್ಬಿಟ್ಟು ಅದನ್ನು ಒಂದು ಡಬ್ಬಿಗೆ ಹಾಕಿಟ್ಕೊಳ್ಳಿ. ಅಂದರೆ ಕಲ್ಲನ್ನ ಶೋಧಿಸ್ಕೊಳ್ತಿರೋದು ನಾವು. ಓಕೆನಾ? ನೀಟಾಗಿ ಮಸಾಜ್ ಮಾಡ್ಕೊಳ್ತೀವಿ. ಫೈನ್. ಒಂದು 5 ನಿಮಿಷ ಟೈಮ್ ಕೊಡಿ, ಚೆನ್ನಾಗಿ ಮಸಾಜ್ ಮಾಡಿ.
ನೋಡಿ, ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ ಈ ರೀತಿ. ಓಕೆನಾ? ಅದನ್ನು ಚೆನ್ನಾಗಿ ಪುಡಿ ಮಾಡಿರಬೇಕು. ಪುಡಿ ಮಾಡಲಿಲ್ಲ ಅಂದರೆ ನಿಮಗೆ ಅದು ಶೋಧಿಸಲಿಲ್ಲ ಅಂದರೆ ಕಲ್ಲು ಎಲ್ಲೆಲ್ಲೋ ಹಾಕಿರ್ತಾರೆ, ನಂಬರ್ 1. ಎರಡನೇದು, ಅದನ್ನು ಪುಡಿ ಮಾಡಿ ಹಾಕೋದ್ರಿಂದ ನಮ್ಗೆ ಈವನಾಗಿ ಮಿಕ್ಸ್ ಆಗುತ್ತೆ. ನಾನು ಯೂಸ್ ಮಾಡಿರೋದು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್. ಓಕೆ, ಇದು ಅಪ್ಲೈ ಮಾಡಿದ್ಮೇಲೆ ನಾನು ನಿಮಗೆ ಪ್ಯಾಕ್ ಹೇಳಿದ್ದೀನಿ, ಯಾವ ರೀತಿ ಪ್ಯಾಕ್ ರೆಡಿ ಮಾಡಿರೋದು ಅಂದರೆ, ರೋಸ್ ವಾಟ್ರು ಮತ್ತು ಮುಲ್ಲತ್ತಿನ ಮಿನಿಮಮ್ ಅಂದರೆ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಒಂದು 45 minutes to 1 hour. ಅದನ್ನು ಚೆನ್ನಾಗಿ ನಾವು ಅರಿಯೋ ಕಲ್ಲಲ್ಲಿ ಅದನ್ನು ತೇಕ್ಕೋಬೇಕು. ತೇಕ್ಕೊಂಡು ಅದಕ್ಕೆ ನಾವು ಮೊಸರನ್ನ ಮಿಕ್ಸ್ ಮಾಡಬೇಕು. ಮೊಸರು ಅಷ್ಟೇ, ಒಂದಿನ ಕೆಪ್ಪಾಕಿರೋದಿರಬೇಕು, ಹುಳಿ ಮೊಸರು ಯೂಸ್ ಮಾಡಬಾರ್ದು. ಪ್ಯಾಕ್ ಫಾರ್ಮೇಟು ಇದೇ ಥರ ಇರುತ್ತೆ. ಓಕೆನಾ? ಜಾಸ್ತಿ ತಿಕ್ಕಾಗಿ ಹಾಕೋಕೆ ಹೋಗಬೇಡಿ. ಪ್ಲಸ್ ಎರಡು ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮುಲತಿ ಮತ್ತು ಜಾಕಾಯಿ ನಿಮ್ಮ ಎರಡಕ್ಕೂ ಆಗುತ್ತಾ ನಿಮ್ಮ ಸ್ಕಿನ್ಗೆ ಅನ್ನೋದು ನೋಡಿ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಸೊ ಇದು ಎಲ್ಲದಕ್ಕಿಂತ ಮುಂಚೆ, ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕಾಗತ್ತೆ. ಅಥವಾ ಕಡಲೆ ಹಿಟ್ಟಿಲ್ಲ ಅಂದರೆ ಹಸಿ ಹಾಲಲ್ಲಿ ಕಾಟನ್ನ ಡಿಪ್ ಮಾಡಿ ಫೇಸ್ನ ನೀಟಾಗಿ ವೈಪ್ ಮಾಡ್ಕೊಂಡಿರ್ಬೇಕಾಗತ್ತೆ, ನಾವೆಷ್ಟೇ ಮುಖ ತೊಳೆದಿದ್ರು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯ ಸೋಪ್ನ ಕಂಪ್ಲೀಟಾಗಿ ಬಿಡಬೇಕು. ಓಕೆ, ಸೋಪ್ನ ಬಿಡಬೇಕು. ನಾನು ಹೇಳಿದೆ ಸ್ಟ್ರೆಸ್ ಮತ್ತು ಬಾಡಿಯಲ್ಲಿರೋ ಹೀಟು, ಒಳ್ಳೆ ನಿದ್ದೆ, ಡೀಪ್ ಫ್ರೈಡ್ ಐಟಮ್ಸು ಇಷ್ಟು ಬಿಟ್ಟರೆ ಪಿಗ್ಮೆಂಟೇಷನ್ ಖಂಡಿತವಾಗ್ಲೂ ಹೋಗುತ್ತೆ. ನಾನೇ ಸಾಕ್ಷಿ ಇದಕ್ಕೆ. ನಾನು ಇಷ್ಟೂ ಬಿಟ್ಟಿರೋದ್ರಿಂದಲೇ ವಿತ್ ಪ್ರೂಫ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಇದೊಂದು ಸೆಮಿ ಡ್ರೈ ಆಗಿ ಆಮೇಲೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ. ಸೊ ಕಣ್ಣಲ್ಲಿ ಹೇಳಿದ್ನಲ್ಲ, 1 ಇಂಚ್ ಬಿಟ್ಬಿಟ್ಟು ಹಾಕೊಳ್ಳೋಣ ಅಂತ. ಇದು ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಮತ್ತು ಇವರು ಗೌರಿ ಹೆಬ್ಬಾರ್ ಮ್ಯಾಮ್ ಕೇಳ್ತಾಯಿದ್ರು, ಹೇಮಾ ನಿದ್ದೆ ಮಾಡೋದಕ್ಕೆ ಒಂದು ಒಳ್ಳೆ ಟಿಪ್ಸ್ ಹೇಳಿ ಅಂತ. ಮ್ಯಾಮ್, ಎರಡು ಟಿಪ್ಸ್ ಹೇಳ್ತೀನಿ ನಿಮಗೆ ನಿದ್ದೆ ಮಾಡೋದಕ್ಕೆ. ಒಂದು ಜನರಲಾಗಿ ಹಿಂದಿನ ಕಾಲದಿಂದನೂ ನಮ್ಮ ಅಜ್ಜಿ ತಾತ ಕಾಲದಿಂದನೂ ನಡ್ಕೊಂಬಂದಿರೋದು ಒಂದು ಏನು ಅಂತಂದರೆ, ಮಲ್ಕೋಕ್ಕೆ ಮುಂಚೆನೇ ಒಂದು ಲೋಟ ಬಿಸಿ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಡಿಯೋದುಂಟು. ಓಕೆ, ನಂಬರ್ 1. ಎರಡನೇದು, ಜಾಸ್ತಿ ಏನಂತೀವಿ ಸ್ಟ್ರೆಸ್ಸಿಂದ ನಿದ್ದೆ ಬರಲ್ಲ ಅಂತಲೂ ಹೇಳ್ತಾರೆ. ಸೊ ಆದಷ್ಟು ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ಬಿಸಿ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ನಿದ್ದೆ, ಅದೇ ಇವಾಗ ಮಲ್ಗೋಕ್ಕೆ ಮುಂಚೆ ಕುಡಿಯೋದ್ರಿಂದ ಏನಂತೀವಿ ಒಳ್ಳೆ ನಿದ್ದೆ ಬರುತ್ತೆ ಅಂತಲೂ ಹೇಳ್ತಾರೆ. ಎರಡನೇದು, ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ಕೊಂಡು ಮಲ್ಕೊಂಡ್ರು ನಿದ್ದೆ ಬರುತ್ತೆ ಅಂತ ಹೇಳ್ತೀವಿ. ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಸ್ಬಿಟ್ಟು ಒಂದೊಳ್ಳೆ ನಿದ್ದೆ ಮಾಡ್ಬೋದು. ಓಕೆನಾ? ಸೊ ಅವ್ರು ಕೇಳಿದ್ರು, ಅದಕ್ಕೆ ಹೇಳಿದೆ ನಿದ್ದೆ ಮಾಡೋದಕ್ಕೆ ಟಿಪ್ಪು. ಅಕಸ್ಮಾತ್ ನೀವೇನಾದ್ರು ಹಾಲು ಕುಡಿಯಲ್ಲ ಅಂದಾಗ ಆಲ್ಟರ್ನೇಟಿವ್ ನಾ ಹೇಳ್ದಂಗೆ ಎಣ್ಣೆ ಮಸಾಜ್ ಮಾಡಿಕೊಂಡು ಮಲ್ಕೊಳ್ಳೋದು. ಸೊ ಸುಮಾರು ಜನ ಹಾಲು ಇಷ್ಟಪಡಲ್ಲ. ಓಕೆನಾ? ಅದರಲ್ಲೂ ನಾನು ಒಬ್ಬಳು, ನನಗೂ ಹಾಲು ಕಂಡ್ರೆ ಆಗೋದೇ ಇಲ್ಲ. ಸೊ ಅದರಲ್ಲಿ ಆಯಿಲ್ ಮಸಾಜ್ ಬೆಸ್ಟ್, ಸಖತ್ತಾಗಿರುತ್ತೆ, ಒಳ್ಳೆ ನಿದ್ದೆ ಮಾಡ್ಬೋದು. ಓಕೆನಾ? ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ.
ಸೆಮಿ ಡ್ರೈ ಆಗ್ತಿದೆ ನೋಡಿ, ಯಾವ ರೀತಿ ಇದೆ ಗ್ಲೋ ಅಂತ. ಅಕಸ್ಮಾತ್ ನಿಮ್ಗೆ ಆಗಲ್ಲ ಅಂದರೆ ಉಪಯೋಗಿಸ್ಬೇಡಿ, ಓಕೆನಾ? ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದು ಬಿಫೋರ್ 1-2 ಅವರ್ಸು ಮಲ್ಗಕ್ಕೆ ಮುಂಚೆ ಇದು ಈ ರೆಮಿಡಿ ಮಾಡ್ಕೊಳ್ಳಿ, ಫೈನ್. ಬಟ್ ನಾನು ಮತ್ತೆ ಹೇಳ್ತಿದ್ದೀನಿ, ಇದೆಲ್ಲ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಆಗಿರಬೇಕು, ಇಲ್ಲಾಂದರೆ ಉಪಯೋಗ್ಸೋಕ್ಕೆ ಬರೋಲ್ಲ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಆಲಮ್ದು ಶೈನಿಂಗ್ ಬಂದೇ ಬರುತ್ತೆ ಅಂತ ಹೇಳ್ತಾ, ಇನ್ನೇನಾರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನ ಆಲಮ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರು, either crystal form or regular crystal ಇಲ್ಲದೆ ಇರೋದು, ಅಂದರೆ ಸ್ಕ್ವೇರ್ ಫಾರ್ಮ್ ಅಂತ. ಸೊ ಅದ್ರ ಬಗ್ಗೆನೂ ನಾನು ಇನ್ನೇನಾರು ನಿಮ್ಗೆ ಡೀಟೇಲ್ಸ್ ಬೇಕು ಆಲಮ್ ಬಗ್ಗೆ ಅಂದರೆ ನಾನು ಡೆಫಿನೆಟಾಗಿ ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾರು ನಿಮ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು, ದಯವಿಟ್ಟು 3 dots like, share, subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಬರಲಾ.